ಸರ್ಕಾರ ಆರೋಗ್ಯ ಬಂಧು ಯೋಜನೆಯನ್ನ ಹಠಾತ್ ಸ್ಥಗಿತಗೊಳಿಸಿದ ಪರಿಣಾಮವಾಗಿ ಜೊಯ್ಡಾ ತಾಲೂಕಿನ ಡಿಗ್ಗಿ ಹಾಗೂ ಕ್ಯಾಸಲ್ ರಾಕ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಮತ್ತೆ ಬಾಗಿಲು ಮುಚ್ಚಿಕೊಳ್ಳುವಂತಾಗಿದೆ. ಇದರಿಂದಾಗಿ ಆ ಭಾಗದ ಸಾರ್ವಜನಿಕರು ಆರೋಗ್ಯ ಸೇವೆ ಸಿಗದೆ ಪರದಾಡುವಂತಾಗಿದೆ.
ಜೋಯಿಡಾ ತಾಲೂಕಿನ ಡಿಗ್ಗಿ ಹಾಗೂ ಕ್ಯಾಸಲ್ ರಾಕ್ ಗ್ರಾಮಗಳಲ್ಲಿ ಲಕ್ಷಾಂತರ ರೂಪಾಯಿ ವ್ಯಯಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ನಿರ್ಮಿಸಲಾಗಿತ್ತಾದರೂ ಈ ಆಸ್ಪತ್ರೆಗಳಿಗೆ ಅವಶ್ಯ ವೈದ್ಯರು ಹಾಗೂ ಸಿಬ್ಬಂದಿಗಳೇ ಇರಲಿಲ್ಲ. ಮಾಧ್ಯಮಗಳು ಈ ಬಗ್ಗೆ ಗಮನ ಸೆಳೆದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಆರೋಗ್ಯ ಇಲಾಖೆ ಆರೋಗ್ಯ ಬಂಧು ಯೋಜನೆಯಡಿಯಲ್ಲಿ ಈ ಆಸ್ಪತ್ರೆಯನ್ನ ನಿರ್ವಹಿಸಲು ಶಿರ್ಸಿಯ ಸ್ಕೋಡ್ವೇಸ್ ಸಂಸ್ಥೆಯವರಿಗೆ ದತ್ತು ಕೊಟ್ಟಿದ್ರು. ಸ್ಕೋಡ್ವೇಸ್ ಸಂಸ್ಥೆಯವರು ಡಿಗ್ಗಿ ಹಾಗೂ ಕ್ಯಾಸಲ್ ರಾಕ್ ಆಸ್ಪತ್ರೆಗಳನ್ನ ಅತ್ಯಂತ ವಿಶ್ವಾಸಾರ್ಹವಾಗಿ ನಿರ್ವಹಿಸ್ತಾ ಇದ್ರು. ಈ ಎರಡು ಆಸ್ಪತ್ರೆಗಳಲ್ಲಿ ಸ್ಕೋಡ್ವೇಸ್ ಸಂಸ್ಥೆಗಳಿಂದ ನಿಯೋಜಿಸಲ್ಪಟ್ಟಿದ್ದ ವೈದ್ಯರು ಸೇರಿದಂತೆ ಇಪ್ಪತ್ತೈದರಿಂದ ಮೂವತ್ತು ಸಿಬ್ಬಂದಿಗಳು ಸೇವೆ ನೀಡ್ತಾ ಇದ್ರು. ವೈದ್ಯರು ಹಾಗೂ ಕೆಲ ಸಿಬ್ಬಂದಿಗಳು ದುರ್ಗಮ ಕಾಡಿನ ನಡುವಿರುವ ಈ ಊರುಗಳಲ್ಲಿಯೇ ವಾಸವಿರ್ತಿದ್ರು. ಅವಶ್ಯವಿದ್ದಲ್ಲಿ ಮನೆಗಳಿಗೂ ಹೋಗಿ ಆರೋಗ್ಯ ಚಿಕಿತ್ಸೆ ನೀಡ್ತಾ ಇದ್ರು. ಕೋವಿಡ್ ಎರಡನೇ ಅಲೆ ಸಂದರ್ಭದಲ್ಲಿ ಈ ಭಾಗದಲ್ಲಿ ಸ್ಕೋಡ್ವೇಸ್ ಸಂಸ್ಥೆ ನೀಡಿದ್ದ ಆರೋಗ್ಯ ಸೇವೆ ಮರೆಯಲಾಗದ್ದು ಎನ್ನುತ್ತಾರೆ ಗ್ರಾಮಸ್ಥರು. ಆದ್ರೆ ಈಗ ಸ್ಕೋಡ್ವೇಸ್ ಸಂಸ್ಥೆಯ ಸೇವೆ ಸ್ಥಗಿತಗೊಳಿಸಿರೋದ್ರಿಂದ ಡಿಗ್ಗಿ ಹಾಗೂ ಕ್ಯಾಸಲ್ ರಾಕ್ ಆಸ್ಪತ್ರೆಗಳಲ್ಲಿ ವೈದ್ಯರು ಹಾಗೂ ಸಿಬ್ಬಂದಿಗಳಿಲ್ಲದೆ ಬಾಗಿಲು ಮುಚ್ಚುವಂತಾಗಿದೆ. ಆರೋಗ್ಯ ಬಂಧು ಯೋಜನೆಯನ್ನ ಹಿಂಪಡೆದಿರುವುದೇ ಇದಕ್ಕೆ ಕಾರಣವೆನ್ನಲಾಗ್ತಿದೆ. ಆರೋಗ್ಯ ಬಂಧು ಯೋಜನೆ ಸ್ಥಗಿತಗೊಳಿಸಿದ್ದ ಹಿನ್ನೆಲೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಸ್ಕೋಡ್ವೇಸ್ ಸಂಸ್ಥೆಯವರಿಗೆ ಪತ್ರ ಬರೆದಿದ್ದಾರೆ. ಸರ್ಕಾರದ ನಿರ್ದೇಶನದಂತೆ ಈ ಆಸ್ಪತ್ರೆಗಳ ಪ್ರಭಾರವನ್ನ ಜೋಯಿಡಾ ತಾಲೂಕು ಆರೋಗ್ಯಾಧಿಕಾರಿಗಳಿಗೆ ವಹಿಸಲಾಗಿದೆ ಎಂದು ತಿಳಿಸಿದ್ದಾರೆ. ಹೀಗಿರುವಾಗ ಸರ್ಕಾರವಾದರೂ ಈ ಆಸ್ಪತ್ರೆಗಳಿಗೆ ತಕ್ಷಣ ವೈದ್ಯರನ್ನ ನೇಮಿಸುವಂತಾಗಬೇಕೆಂದು ಈ ಭಾಗದ ಜನ ಆಗ್ರಹಿಸುತ್ತಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಭಜರಕುಣಂಗ ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಅಜಿತ್ ಮಿರಾಶಿ, ಡಿಗ್ಗಿ ಕ್ಯಾಸಲ್ ರಾಕ್ನಲ್ಲಿ ಆಸ್ಪತ್ರೆ ಕಟ್ಟಡವಿದ್ರೂ ವೈದ್ಯರು ಹಾಗೂ ಸಿಬ್ಬಂದಿಗಳಿರಲಿಲ್ಲ. ಜಿಲ್ಲಾಡಳಿತ ಈ ಆಸ್ಪತ್ರೆಗಳನ್ನ ನಿರ್ವಹಿಸಲು ಸ್ಕೋಡ್ವೇಸ್ ಸಂಸ್ಥೆಗೆ ದತ್ತು ನೀಡಿತ್ತು. ಅವರು ಉತ್ತಮ ಸೇವೆ ನೀಡಿದ್ರು. ಆದ್ರೆ ಈಗ ಆ ಆದೇಶ ಹಿಂಪಡೆದಿದ್ದರಿಂದ ಮತ್ತೆ ಈ ಆಸ್ಪತ್ರೆಗಳ ಬಾಗಿಲು ಮುಚ್ಚಿಕೊಂಡಿದೆ. ಈ ಭಾಗದ ಜನರು ಸಮಸ್ಯೆಗೊಳಗಾಗಿದ್ದಾರೆ ಎಂದಿದ್ದಾರೆ.
ಜೋಯಿಡಾ ತಾಲೂಕಿನ ಬಜಾರ್ಕುಣಂಗ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಡಿಗ್ಗಿ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಾಣವಾಗಿ ಕಳೆದ ಹದಿನೈದು ವರ್ಷ ಕಳೆದಿದೆ. ಅಂದಿನಿಂದ ಇವತ್ತಿನ ತನಕ ಯಾವ ಇಲ್ಲಿ ವೈದ್ಯಾಧಿಕಾರಿ ಬರಲಿಲ್ಲ, ಈ ಆಸ್ಪತ್ರೆಯನ್ನು ಪ್ರಾರಂಭಿಸಿಲ್ಲ. ಕಳೆದ ವರ್ಷ ಸರ್ಕಾರ ಈ ಆಸ್ಪತ್ರೆಯು ಶಿರ್ಸಿಯ ಸ್ಕಾಡ್ವೇಸ್ ಸಂಸ್ಥೆಯವರಿಗೆ ಗುತ್ತಿಗೆ ನೀಡಿತ್ತು. ಅಂದಿನ ಅಂದಿನಿಂದ ಇವತ್ತಿನ ತನಕ ಈ ಆಸ್ಪತ್ರೆಯ ಕಾರ್ಯನಿರ್ವಹಣೆಯು ಮತ್ತು ಡಾಕ್ಟರ್ಸ್ ಬಂದು ಇಲ್ಲಿಯ ಗುಡ್ಡಗಾಡು ಪ್ರದೇಶದ ಜನರಿಗೆ ತುಂಬಾ ಸಹಕಾರವಾಗಿದೆ. ಅವರು ಒಳ್ಳೆ ರೀತಿಯ ಸರ್ವಿಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಹೀಗಾಗಿ ಅವರು ಗುತ್ತಿಗೆಯನ್ನು ಜುಲೈ ಮೂವತ್ತೊಂದಕ್ಕೆ ಮುಗ್ದಿದೆ ಮತ್ತು ಆಗಸ್ಟ್ರಿಂದ ಈ ಗುತ್ತಿಗೆಯನ್ನು ವಾಪಸ್ ಪಡೆದ ಸರ್ಕಾರ ಈ ಆಸ್ಪತ್ರೆ ಈಗ ಮತ್ತೆ ಅನಾಥ ಬೀಳುವಂತ, ಬಂದ್ ಬೀಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಒಳ್ಳೆ ಸರ್ವಿಸ್ ಸೇವೆಯನ್ನು ನೀಡುತ್ತಿದ್ದಂಥ ಸ್ಕಾಡ್ವೇಸ್ ಸಂಸ್ಥೆಯವರಿಗೆ ಈ ಆಸ್ಪತ್ರೆ ಮತ್ತೆ ನಿರ್ವಹಣೆ ಕೊಡಬೇಕು. ಕೋವಿಡ್ ಸಂದರ್ಭದಲ್ಲಿಯೂ, ಕೋವಿಡ್ ಮಹಾಮಾರಿ ಸಂದರ್ಭದಲ್ಲಿಯೂ ಈ ಆಸ್ಪತ್ರೆಯಲ್ಲಿ ಬಂದು ಜನರಿಗೆ ಸೇವೆ ನೀಡಿದ್ದಾರೆ.
ಇನ್ನು ಈ ವಿಚಾರವಾಗಿ ಪ್ರತಿಕ್ರಿಯಿಸಿರುವ ಸ್ಕೋಡ್ವೆ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ವೆಂಕಟೇಶ್ ನಾಯ್ಕ್, ಕಳೆದ ಒಂದು ವರ್ಷದಿಂದ ಡಿಗ್ಗಿ ಹಾಗೂ ಕ್ಯಾಸಲ್ ರಾಕ್ ಆರೋಗ್ಯ ಕೇಂದ್ರಗಳನ್ನ ನಿರ್ವಹಿಸಲು ನಮಗೆ ದತ್ತು ನೀಡಿದ್ರು. ಅತ್ಯಂತ ದುರ್ಗಮವಾದ ಕಾಡು ಹಾಗೂ ಗಡಿಭಾಗವಾದ್ರೂ ಮೂಲ ಸೌಕರ್ಯಗಳ ಸಮಸ್ಯೆ ಇದ್ರೂ ನಾವು ನಮ್ಮ ಸಂಸ್ಥೆಯಿಂದ ಅತ್ಯಂತ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದ್ದೇವೆ. ಇದೀಗ ಜಿಲ್ಲಾ ಆರೋಗ್ಯ ಇಲಾಖೆಯಿಂದ ಬಂದ ಪತ್ರದಂತೆ ನಾವು ಅವರ ನಿರ್ದೇಶನ ಪಾಲಿಸುತ್ತೇವೆ ಎಂದಿದ್ದಾರೆ. ಒಟ್ಟಾರೆ ಸರ್ಕಾರದ ಅಸಮರ್ಪಕ ಆದೇಶದಿಂದಾಗಿಯೇ ಡಿಗ್ಗಿ, ಕ್ಯಾಸಲ್ ರಾಕ್ ಆಸ್ಪತ್ರೆಗಳು ಬಾಗಿಲು ಮುಚ್ಚುವಂತಾಗಿದ್ದು, ಈ ಭಾಗದ ಜನರಿಗೆ ಆರೋಗ್ಯ ಸೇವೆ ಕೊಡಿಸುವ ನಿಟ್ಟಿನಲ್ಲಿ ಆಡಳಿತ ಕ್ರಮ ಕೈಗೊಳ್ಳಬೇಕಿದೆ ಎನ್ನುವ ಆಗ್ರಹ ಕೇಳಿಬಂದಿದೆ.
Karavali Munjavu Digital ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ಕಾರವಾರದಲ್ಲಿ ಹೊಸದಾಗಿ ಶುಭಾರಂಭಗೊಂಡಿದೆ ಶ್ರೀದೇವಿ ಮಹಿಳೆಯರ ಮತ್ತು ಮಧುಮೇಹ ಕ್ಲಿನಿಕ್. ನಮ್ಮಲ್ಲಿ ಮಹಿಳೆಯರ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ರೇಣು ಎನ್ ಹಾಗೂ ಡಾಕ್ಟರ್ ವಿ ಮೋಹನ್ ರವರು ಮಧುಮೇಹ ತಪಾಸಣೆ, ಬಂಜೆತನ ನಿವಾರಣಾ ತಪಾಸಣೆ, ಗರ್ಭಿಣಿಯರ ತಪಾಸಣೆ, ಹದಿಹರಿಯದವರ ಆರೋಗ್ಯ ತಪಾಸಣೆ, ಮಹಿಳೆಯರ ಮಾನಸಿಕ ಸಮಸ್ಯೆಗಳು ಹೀಗೆ ಮುಂತಾದ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಿದ್ದಾರೆ. ಆರೋಗ್ಯದ ಸಲಹೆ ಹಾಗೂ ಚಿಕಿತ್ಸೆ ಬಗ್ಗೆ ಇಂದೇ ಭೇಟಿ ನೀಡಿ Sridevi clinic, opposite K S R T C bus stand, Jyothi medical ಹತ್ತಿರ, ಮಾರುತಿಗಲ್ಲಿ, ಕಾರವಾರ. ಅಪಾಯಿಂಟ್ಮೆಂಟ್ಗಾಗಿ ಇಂದೇ ಕರೆ ಮಾಡಿ double nine double zero nine seven two seven double seven, nine eight four five six seven six seven eight five.